ಆದರೂ ಯಾವಾಗ ಆಕತ್ತೆ, ಹೆಂಗೆ ಆಕತ್ತೆ, ನಾರ್ಮಲ್ ಸಿಸ್ರಿನ್, ಇವೆಲ್ಲ ಟೆನ್ಷನ್ ಇರ್ತವೆ ರೀ ಹೆಣ್ಮಕ್ಳಿಗೆ. ಆ್ಯಕ್ಚುಲಿ ಅಂದ್ಕೊಂಡಿದ್ದೀನಿ ನಾನು ನಾರ್ಮಲ್ ಡೆಲಿವರಿನ ಮಾಡ್ಕೊತೇನೆ ಅಂತ ನನ್ನ ತಲೆ ಒಳಗಿತ್ತು ರೀ. ಯಾಕಂದ್ರೆ ನಂದು ಹೈಟ್ ವೆಯ್ಟ್ ಎಲ್ಲ ಚಲೋ ಇತ್ತು, ಹಾಗಾಗಿ ನಂದು ನಾರ್ಮಲ್ ಡೆಲಿವರಿ ಅಂತಲೇ ನಾನು ಟ್ರೈ ಮಾಡ್ತಾಯಿದ್ದೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ನೋಡ್ರಿ. Welcome to the Siri vlogs Kannada. Actually video ಮಾಡೋಕೆ ಏನು ಕಾರಣಪ್ಪ ಅಂದ್ರೆ, ನಾನು ಭಾಳ ದಿನದಿಂದ ಅಂದ್ಕೊಂಡಿದ್ದೆ ರೀ, ಈ ಥರ ವಿಡಿಯೋ ಮಾಡಿ ನಾನು ಹಾಕ್ಬೇಕಂತ ಅಂದ್ಕೊಂಡಿದ್ದೆ. pregnancy journey ಬಗ್ಗೆ ರಿಲೇಟೆಡ್ ರೀ. ಮತ್ತು ಪ್ರೆಗ್ನೆನ್ಸಿ ಒಳಗೆ ಯಾವ ಥರ ಎಲ್ಲ ಸಿಮ್ಟಮ್ಸ್ ಇದ್ವು, ಯಾವ ಥರ ಅದನ್ನು ಫೇಸ್ ಮಾಡಿದ್ವಿ, ಯಾವ ಥರ ನಾನು ಅದನ್ನು ಈಸಿಯೆಸ್ಟಾಗಿ ತೊಗೊಂಡ್ವಿ. ಆಮೇಲೆ ನಾನು ಇವಾಗ ಮೆಡಿಕಲ್ ಫೀಲ್ಡ್ ಆಗಿರೋದ್ರಿಂದ ನನಗೆ ಕೂಡ ಹೆಲ್ಪ್ ಆಯ್ತು ರೀ. I think ಎಲ್ಲ ನ್ಯೂಲಿ ಮದರ್ ಇದ್ದೀರಿ, ಯಾರೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀರಿ ಅವ್ರಿಗೆಲ್ಲ ಹೆಲ್ಪ್ ಆಗ್ಬೋದು ರೀ. ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಬರ್ರಿ ಹಂಗಂದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇಂಟ್ರೊಡಕ್ಷನ್ ಕೊಟ್ಬಿಡ್ತೇನೆ ರೀ, ಯಾಕಂದ್ರೆ ನಾ ಯಾವ ವಿಡಿಯೋ ಒಳಗೂ ಇಂಟ್ರೊಡಕ್ಷನ್ ಕೊಟ್ಟಿಲ್ಲ. ಹಾಗಾಗಿ ನನ್ನ ಹೆಸರು ಸೀಮಾ ಅಂತಾರೆ. ನಾವಿರೋದು ಮುಂಬೈ ಹತ್ರ. ಪ್ರಾಪರ್ ಬಂದುಬಿಟ್ರೆ ನಾವು ಕರ್ನಾಟಕ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಇವಾಗ 3 ವರ್ಷ ಒಬ್ಬನಿದಾನ, ಒಬ್ಬನು 8 ತಿಂಗಳನದಾನ. ಅವರಿಬ್ಬರು ಕೂಡ ಈಗ ಹೆಲ್ದಿ ಬೇಬಿ ರೀ. ಬರ್ರಿ ಹೆಂಗಂದ್ರೆ ಹೇಳ್ತೇನೆ ಒಂದೊಂದಾಗಿ. ನಾನು ಫಸ್ಟ್ ಪ್ರೆಗ್ನೆನ್ಸಿನ ನಾನು 27 ಇಯರ್ಸ್ ಇದ್ದಾಗ ನಾನು ಕನ್ಸೀವ್ ಆದೆ ರೀ. ಎಲ್ಲರೂ ಅನ್ಕೊತಾರೆ ಲೇಟಾಗಿ ಮಾಡ್ಕೊಳೋಣ, ಇನ್ನು ಮುಂದೆ ಪ್ಲ್ಯಾನ್ ಮಾಡೋಣ ಹಂಗೆ ಹಿಂಗೆ ಅಂತಾರೆ. ನಾನು ಹೇಳೋದೇನೆಂದರೆ 30 ಇಯರ್ಸ್ ಒಳಗೆ ಬೇಬಿನ ಪ್ಲ್ಯಾನ್ ಮಾಡ್ಕೊಂಬಿಡ್ರಿ. ಯಾಕಂದ್ರೆ ಅಬೋವ್ 30 ಇಯರ್ಸ್ ಏನಾಗ್ತೈತೆ ಅಂದ್ರೆ ಫರ್ಟಿಲಿಟಿಗೆ ಅಷ್ಟು ಎಗ್ ಕ್ವಾಲಿಟಿ ಇರಲ್ಲ ರೀ. ಆಮೇಲೆ ಅಬ್ನಾರ್ಮಾಲಿಟೀಸ್ ಆಯಿತು, ಹೈ ರಿಸ್ಕ್ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರ್ತೈತೆ ರೀ, ತಾಯಿಗಾಯಿತು ಮಗುಗಾಯಿತು. ಈಗ ತಾಯಿಗಳಿಗೂ ನೋಡ್ತಾ ಇರ್ಬೋದು ನೀವು, ಡಯಾಬಿಟಿಕ್ ಅಂತಾರೆ, ಆಮೇಲೆ ಹೈಪರ್ ಟೆನ್ಷನ್ ಅಂತಾರೆ, ಆಮೇಲೆ ಪ್ಲಸೆಂಟಾ ಪ್ರೀವಿಯಾ ಆಯಿತು, ಆಮೇಲೆ ಪ್ರೀ ಮೆಚೂರ್ ಬರ್ತ್ ಆಯಿತು. ಇವೆಲ್ಲ ನೀವು ಎಲ್ಲಿ ನೋಡ್ಬೋದು ಅಂದ್ರೆ ಆಫ್ಟರ್ ಅಬೋವ್ 30 ಇಯರ್ಸ್ ಆದ್ರೆ ಭಾಳಷ್ಟು ನೋಡ್ಬೋದು ಅಂತ ಹೇಳ್ತೇನೆ ರೀ. ಹಾಗಾಗಿ 27 ಇಯರ್ಸ್ ಇದ್ದಾಗ ನಂದು ಪ್ರೆಗ್ನೆನ್ಸಿ ಕನ್ಸೀವ್ ಆದೆ. ಎಲ್ಲರ ಹಂಗೆ ನನಗೂ ಫಸ್ಟ್ ಗೊತ್ತಾಗಿದ್ದು ನಂದು ಮೆನ್ಸ್ಟ್ರಲ್ ಸೈಕಲ್ 28 ಡೇಸ್ಗೆ ಆಗೋದು ಸ್ಕಿಪ್ ಆಯ್ತು ರೀ. ಹಾಗಾಗಿ ಅದು ಕೂಡ ನಾನು ವೇಟ್ ಮಾಡಿದೆ, ಒಂದು 10 ದಿನ ವೇಟ್ ಮಾಡಿ ಚೆಕ್ ಮಾಡಿದ್ರಿ. ಅವಾಗ ಸ್ವಲ್ಪ ಮೈಲ್ಡಾಗಿ ತೋರಿಸ್ತ್ರಿ ಅದು ಲೈನ್, ರೆಡ್ ಲೈನ್ ತೋರಿಸ್ಬೇಕಾಗಿತ್ತಲ್ಲ. ಈಗ ಪ್ರೆಗ್ನೆನ್ಸಿ ಕಿಟ್ ತೊಗೊಂಬಂದು ಚೆಕ್ ಮಾಡಿದಾಗ ಸ್ವಲ್ಪ ಲೈಟಾಗಿ ತೋರಿಸ್ತು. ಆಮೇಲೆ ನಾನು ಅಂದ್ಕೊಂಡೆ ಇಲ್ಲ ಏನೋ ಡೌಟ್ ಇರ್ಬೋದಿತ್ತು ಅಂತ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಮತ್ತೊಂದು 5 ಡೇಸ್ ಬಿಟ್ಟು ಮತ್ತೆ ಚೆಕ್ ಮಾಡಿದೆ. ಅಂದ್ರೆ ಕರೆಕ್ಟಾಗಿ ನೀವು ನಿಮ್ಮದು ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಆಗ್ಬೇಕಂದ್ರೆ ನೀವು ಮನೆಯೊಳಗೆ ಯೂರಿನ್ ಟೆಸ್ಟ್ ಮಾಡ್ಕೊತೀರಿ ಅಂದ್ರೆ 45 ಡೇಸ್ ಆಗಿರ್ಬೇಕು ರೀ, ಅಂದ್ರೆ ಕನ್ಫರ್ಮ್ ಆಗಿ ಗೊತ್ತಾಗ್ತೈತಿ. ಅದಾದಮೇಲೆ ನನಗೆ ಇದು ಬ್ರೆಸ್ಟಲ್ಲಿ ಚೇಂಜಸ್ ಅಂತ ಕಂಡ ಕಾಣ್ತೈತೆ ರೀ. ಯಾಕಂದ್ರೆ ಸ್ವಲ್ಪ ಪೇಯ್ನ್ ಇದ್ದೇ ಇರ್ತೈತಿ. ಆಮೇಲೆ ಅದಾದಮೇಲೆ ನಾನು ಮತ್ತೆ ಇರಲಿ ಅಂತ ಒಂದ್ಸಲ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದ್ವಿ, ಅವರು ಕೂಡ ಕನ್ಫರ್ಮ್ ಆಯ್ತು ಅಂತ ಹೇಳಿದರು. ಅದಾದಮೇಲೆ ಫಾಲಿಕ್ ಆ್ಯಸಿಡ್ ಟ್ಯಾಬ್ಲೆಟ ಚಾಲು ಮಾಡ್ತಾರೆ. ಫಾಲಿಕ್ ಆ್ಯಸಿಡನ್ನು ಕಂಪಲ್ಸರಿ ತೊಗೋಬೇಕ್ರಿ, ಯಾರೂ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ಅದರಿಂದ ಬೇಬಿ ನ್ಯೂರಲ್ ಟ್ಯೂಬ್ ಬೆಳೆಯೋಕ್ಕೆ ಹೆಲ್ಪ್ ಆಗ್ತೈತಿ. ಆಮೇಲೆ ನಿಮ್ಗೆ ಹೆಲ್ದಿ ಬೇಬಿ ಬೇಕಂದ್ರೆ ಇದು ಟ್ಯಾಬ್ಲೆಟ್ನ ಮಾತ್ರ ಸ್ಕಿಪ್ ಮಾಡಬೇಡ್ರಿ ಅಂತ ಹೇಳ್ತೇನೆ.
ಸ್ವಲ್ಪ ಬ್ಲೀಡಿಂಗ್ ಒಂದು ಸಲ ಕಾಣಿಸ್ಕೊಂತ್ರಿ. ಬ್ಲೀಡಿಂಗ್ ಆದಮೇಲೆ ಮತ್ತೆ ಟೆನ್ಷನ್ ಆಯಿತು. ಬಟ್ ಸ್ವಲ್ಪ ಮೈಲ್ಡ್ ಆಗಿದ್ದರಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಡಾಕ್ಟ್ರು ನನ್ಗೆ ಫ್ರೆಂಡ್ ಕೂಡ ಇದ್ದಾರೆ ಒಬ್ಬರು, ಅವ್ರು ಕೇಳತ್ಲೆ ಹೇಳಿದ್ರು ನಾರ್ಮಲ್, it's just normal. ಆದ್ರೆ ಹೆವಿ ಕೂಡ ಆದ್ರೆ ಒಂದು ಸಲ ಹಾರ್ಟ್ ಬೀಟ್ ನಿಮ್ಗೆ ಯಾವುದೋ ಒಂದು ಸ್ವಲ್ಪ ಡೌಟ್ ಬಂದರೂ ನೀವು ನೆಗ್ಲೆಕ್ಟ್ ಮಾತ್ರ ಮಾಡಬೇಡ್ರಿ. ಒಂದು ಸಲ ಅಲ್ಲೇ ನಿಯರೆಸ್ಟ್ ನಿಮ್ಮ ಹಾಸ್ಪಿಟಲ್ ಇದ್ದರೆ ಹೋಗಿ ಚೆಕಪ್ ಮಾಡಿಸ್ಬಿಡ್ರಿ. FHR ಅಂತ ಚೆಕ್ ಮಾಡ್ತಾರೆ ರೀ, ಫೀಟಲ್ ಹಾರ್ಟ್ ರೇಟ್ ಅಂತ ಚೆಕ್ ಮಾಡ್ತಾರೆ. ಅಲ್ಲಿ ಹೋಗಿ ನೀವು ಚೆಕ್ ಮಾಡಿಸ್ರಿ. ಈವನ್ ನಿಮ್ಮದು BP monitor ಎಲ್ಲ ಮಾಡಿಸ್ರಿ. ಫಸ್ಟ್ ಟೈಮ್ ನೀವು ಫಸ್ಟ್ ಟ್ರೈಮಿಸ್ಟರ್ ಒಳಗೆ ನಿಮ್ಮದೆಲ್ಲ ಡಾಕ್ಟರ್ಸು ಬ್ಲಡ್ ಆಯಿತು, ಆಮೇಲೆ ಸ್ಕ್ಯಾನ್ ಆಯಿತು, ಎಲ್ಲ ಮಾಡ್ಕೊಂಬಿಡ್ತಾರೆ. ಅಂದ್ರೆ ಅದು ಮುಂದೆ ಯಾವುದೋ ಪ್ರಾಬ್ಲಮ್ ಇರಲ್ಲ. ನಿಮ್ದು ಏನಾದರೂ HB level ಏನಾದರೂ ಅವಾಗ ಕೂಡ ಕರೆಕ್ಷನ್ ಮಾಡೋಕೆ ಟ್ರೈ ಮಾಡ್ತಾರೆ. ಮಲ್ಟಿವಿಟಮಿನ್ ಮೇಲೆ ನೆಕ್ಸ್ಟ್ ನಾನು ಮತ್ತೊಂದು ಸಲ ಹೋದೆ ರೀ. 2 ಮಂತ್ ಆದಮೇಲೆ. 2 ಮಂತ್ ಹೋದ್ಮೇಲೆ ಗೊತ್ತಾಯಿತು ನನಗೆ ಒಂದು ಸ್ಕ್ಯಾನಿಂಗ್ ಮಾಡಿದರು, ಬ್ಲಡ್ ಟೆಸ್ಟ್ ಮಾಡಿದರು. ನನವೆಲ್ಲ ರುಟೀನು ಏನದು ಯೂರಿನ್ ಟೆಸ್ಟ್ ಎಲ್ಲ ಮಾಡಿದರು. ನಾರ್ಮಲ್ ಇತ್ತು, ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಾರ್ಮಲ್ ಇತ್ತು. ಬ್ಲಡ್ ಕೂಡ HB ಕೂಡ ನಾರ್ಮಲ್ ಇತ್ತು. ಹಂಗೆ ಏನಾದ್ರು ಅವಾಗ ಹೇಳ್ಬಿಡ್ತಾರೆ. ಆದ್ರೆ ಏನಾಯ್ತಪ್ಪ ಅಂದ್ರೆ ನಂದು ಪ್ರೆಗ್ನೆನ್ಸಿ ಒಳಗೆ ನನ್ಗೆ ನಿಜ ಅಂದ್ರೆ ಊಟ ಹೋಗ್ತಿದ್ದಿಲ್ಲ ರೀ, ಊಟ ಸೇರ್ತಿದ್ದಿಲ್ಲ. ಯಾಕೆ ಸೇರ್ತಿದ್ದಿಲ್ಲ ರೀ? ಒಬ್ಬೊಬ್ಬರಿಗೆ ಒಂದೊಂದು ಥರ ರೀ. ಈಗ ಒಬ್ಬೊಬ್ರದ್ದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗತ್ಲೆ ಆಟೋಮೆಟಿಕ್ಲಿ ಚೇಂಜಸ್ ಆಗ್ತಾ ಇರ್ತವೆ ರೀ ಬಾಡಿ ಒಳಗೆ. ಈಸ್ಟ್ರೋಜನ್ ಪ್ರೊಜೆಸ್ಟ್ರನ್ ಲೆವೆಲ್ ಅಂತ ಇರ್ತೈತೆ, ಅದು ಹೆಚ್ಚು ಕಡಿಮೆ ಆಗೋದ್ರಿಂದ ಏನಾಗ್ತೈತೆ ರೀ, ಬಾಡಿ ಒಳಗೆ ಚೇಂಜಸ್ ಆಗ್ತಾ ಇರ್ತೈತಿ. ನನಗೆ ಸ್ಮೆಲ್ ಅಂದ್ರೆ ಆಗ್ತಾ ಇದ್ದಿದ್ದಿಲ್ಲ ರೀ, ಏನು ಫುಡ್ ತೊಗೊಂಡ್ರೆ ಆಗ್ತಾ ಇದ್ದಿದ್ದಿಲ್ಲ. ಒಂಥರ ವಾಮಿಟಿಂಗ್ ಬಂದಂಗೆ ಆಗೋದು, ನೋಸಿಯಾ ಸೆನ್ಸೇಷನ್ ಆಗೋದು, ಆಮೇಲೆ ಸ್ವಲ್ಪ ಪೇನ್ ಬಂದಿರೋ ಥರ ಆಗೋದು, ಬ್ಯಾಕ್ ಪೇನ್ ಆಗೋದು, ಆ ಥರ ಎಲ್ಲ ಇರ್ತಾಯಿತ್ತು ಕಾಮನ್ನಾಗಿ. ಆದರೆ ಒಂದೇನೋ ಬೆಳಗ್ಗೆದ್ದು ಭಾಳ ಸುಸ್ತು ಅನ್ಸದ್ರಿ. ಮಾರ್ನಿಂಗ್ ಸಿಕ್ನೆಸ್ ಅಂತೂ ಇದ್ದೇ ಇರ್ತೈತೆ ರೀ ಕಾಮನ್ನಾಗಿ. ಒಬ್ಬೊಬ್ರಿಗೆ ಇರ್ತೈತಿ, ಒಬ್ಬೊಬ್ಬರ ಬಾಡಿ ನೇಚರ್ ಮೇಲೆ. ನನ್ನ ಥರನೇ ಎಲ್ಲರಿಗೂ ಇರ್ಬೇಕಂತ ಏನಿಲ್ಲ ರೀ, ಬಟ್ ಒಬ್ಬೊಬ್ರಿಗೆ ಒಂದೊಂದು ಥರ ಇರ್ತೈತಿ. ನನಗೆ ಯಾವ ಥರ ಆಯ್ತಂದ್ರೆ ಹಾಗಾಗಿ ನಾನು ಮನೆಯೊಳಗೆ ಯಾವಾಗಲೂ ORS ತಂದು ಇಟ್ಕೊತಾ ಇದ್ದೆ ರೀ. ರೆಡಿಮೇಡ್ ಆದರೂ ತೊಗೊಂಬಂದಿರ್ಬೋದು, ಮನೆಯೊಳಗಾದರೂ ನೀವು ಮಾಡ್ಕೋಬೋದು. ORS ಯಾವ ಥರ ಅಂದ್ರೆ ಮನೆಯೊಳಗೆ ಒಂದು ಗ್ಲಾಸ್ ನೀರಿಗೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ರಿ, ಒಂದು ಮುಷ್ಟಿಯಷ್ಟು ಶುಗರ್ ಹಾಕಿ ನೀವು ಮನೆಯೊಳಗೆ ಪ್ರಿಪ್ರೇಷನ್ ಮಾಡ್ಕೊಂಡು ಕುಡಿಬೋದು. ನೆಕ್ಸ್ಟ್ ನಾನೇನು ಮಾಡ್ತಾಯಿದ್ದೆ ಅಂದ್ರೆ ಈ ಥರ ರೆಡಿಮೇಡ್ ತಂದು ಇಟ್ಕೊತಿದ್ದೆ. ಏನೋ ಆರೆಂಜ್ ಫ್ಲೇವರ್ ಇತ್ತು ಅಂತ ಸ್ವಲ್ಪ ಕುಡಿತಾ ಇದ್ದೆ. ಅದಾದಮೇಲೆ ಮಾರ್ನಿಂಗ್ ಸಿಕ್ನೆಸ್ ಅಂತೂ ಇದ್ದೇ ಇರ್ತೈತಿ ಕಾಮನ್ನಾಗಿ ಹೇಳಿದಲ್ಲ. ಆಮೇಲೆ ಸ್ಮೆಲ್ಲು ಆಗ್ತಿದ್ದಿಲ್ಲ, ಫುಡ್ಡು ತೊಗೊತಿದ್ದಿಲ್ಲ. ಅದ್ರೊಳಗೆ ನಮ್ಮ ಮನೆಯವ್ರಿಗೂ ಜುಲ್ಮಿಂದ ನನಗೆ ಫೋರ್ಸ್ ಮಾಡಿ ತಿನ್ನಿಸ್ತಾ ಇದ್ರು, ಹಾಗಾಗಿ ತಿಂತಾ ಇದ್ದೆ ರೀ. ಇಲ್ಲಾಂದ್ರೆ ನಿಜ ಊಟ ಮಾಡೋಕೆ ಇಷ್ಟ ಆಗ್ತಿದ್ದಿಲ್ಲ. ಅದಾದಮೇಲೆ ನನಗೆ ಅವರು ಡ್ಯೂಟಿಗೆ ಹೋದ್ಮೇಲೆ ಇಷ್ಟು ಸುಸ್ತಾಗ್ಬಿಡ್ತಿತ್ತು ಅಂದ್ರೆ ನಾನು ನಿಜ ಮಲ್ಕೊಂಡವಳು 4 ಗಂಟೆ ಸುಮಾರನೇ ಏಳ್ತಾ ಇದ್ದೆ, ಅಷ್ಟು ಸುಸ್ತಾಗೋದು. ಡಾಕ್ಟರ್ ಏನೆಲ್ಲ ಮೆಡಿಸನ್ ಹೇಳ್ತಾರೆ ಅದನ್ನು ಕಂಪಲ್ಸರಿಯಾಗಿ ತಗೋರಿ. ಇನ್ನೊಂದು ಏನಂದ್ರೆ ಡಾಕ್ಟರ್ಸ್ ಡಯಟ್ ಕೂಡ ಹೇಳ್ತಾರೆ, ನೀವು ನಾರ್ಮಲ್ಲಾಗಿ ಹೆಲ್ದಿ ಡಯಟ್ನ ತಗೋರಿ. ಆದಷ್ಟು ನೀವು ಫ್ರೂಟ್ಸ್ ಒಳಗೆ ಪೈನಾಪಲ್, ಪಪ್ಪಾಯ ಇವನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಕತ್ರಿ. ಆಮೇಲೆ ಹೀಟ್ ಎಳ್ಳು, ಆಮೇಲೆ ಈ ಥರ ಏನು ಹೀಟ್ ಪದಾರ್ಥ ಐತಿ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಿರಿ. ಅಂದ್ರೆ ಹೀಟ್ ಪ್ರಮಾಣ ತೊಗೊಳೋದ್ರಿಂದ ಅದು ಬೇಬಿಗೆ ಹೊಡೆತ ಕೊಡ್ಬೋದು. ಆಮೇಲೆ ಯಾವ್ದಕ್ಕೆ ನೀವು ತಲೆನೋವು ಅಂತ, ಸ್ವಲ್ಪ ಕಾಲು ನೋವು, ಕೈ ನೋವು ಅಂತ ಪೇನ್ ಕಿಲ್ಲರ್ ಮಾತ್ರ ಯಾವುದು ಮೆಡಿಕೇಷನ್ ತೊಗೋಬೇಡ್ರಿ ಎಕ್ಸ್ಟ್ರಾ ಅಂತ ಹೇಳ್ತಾನೆ. ಯಾಕಂದ್ರೆ ಮೆಡಿಸನ್ ಅನ್ನೋದ್ರೆ ಇವಾಗ ಕೆಮಿಕಲ್ ರೀ, ಹಾಗಾಗಿ ಹೇಳ್ತಾನೆ ಯಾವುದೇ ಎಕ್ಸ್ಟ್ರಾ ತೊಗೊಂಡ್ರು ಅದು ಬೇಬಿಗೆ ಡೈರೆಕ್ಟಾಗಿ ಹೊಡೆತ ಕೊಡ್ತೈತಿ ಅಂತ ಹೇಳ್ತಾನೆ ರೀ. ಹೈಟಿಗೆ ತಕ್ಕಷ್ಟು ವೇಟ್ ಇರಲೇಬೇಕು. ಅದು ಆಯ್ತು. ನಂದು ಕೂಡ ಸ್ಟಾರ್ಟಿಂಗ್ ಪ್ರೆಗ್ನೆನ್ಸಿ ಒಳಗೆ ಎಷ್ಟಿತ್ತಂದ್ರೆ ಜಸ್ಟ್ 58 ಇದ್ದೆ ರೀ ನಾನು. 58 ಇದ್ದಕ್ಕೆ ನಾನು ಕನ್ಸೀವ್ ಆದಮೇಲೆ 65, ಆಮೇಲೆ ಲಾಸ್ಟ್ 86 ಆದೆ ರೀ. ನಿಜ ಹೇಳ್ಬೇಕಂದ್ರೆ ಹೆವಿ ವೇಟ್ ಆಗಿದ್ದೆ ನಾನು. ನನಗೆ ನಿಜ ಯಾರು ನೋಡಿದ್ರು ಕಂಡು ಹಿಡಿತಿದ್ದಿಲ್ಲ, ಅಷ್ಟು ವೇಟ್ ಜಾಸ್ತಿ ಆಗಿದ್ದೆ. ಬಟ್ ಅದು ಪ್ರೆಗ್ನೆನ್ಸಿ ಆದಮೇಲೆ ಒಂದು 10 kg ಅಂತೂ ಇಮಿಡಿಯೇಟ್ಲಿ ಕಡಿಮೆ ಆಯ್ತು ರೀ. 1 ವೀಕ್ ಒಳಗೆ ಇಮಿಡಿಯೇಟ್ಲಿ ಕಡಿಮೆ ಆಗ್ಬಿಡ್ತೈತಿ. ಯಾಕಂದ್ರೆ ಬೇಬಿ ವೇಟು ಆಮೇಲೆ ಬಾಡಿ ಒಳಗೆ ಫ್ಲೂಯಿಡ್ ಇರೋದು ಎಕ್ಸ್ಟ್ರಾ ಏನಿದ್ರು ಹೋಗ್ಬಿಡ್ತೈತೆ ರೀ. ಅದಾದಮೇಲೆ ನಾನು ಹೆಂಗೋ 5 ತಿಂಗಳ ತೆಗೆದೆ ರೀ. ಸೆಕೆಂಡ್ ಮಂತ್ ಒಳಗೆಲ್ಲ ನಾನು ಸ್ಕ್ಯಾನಿಂಗ್, ಥರ್ಡ್ ಮಂತ್ ಒಳಗೆಲ್ಲ ಸ್ಕ್ಯಾನಿಂಗ್ ಆಯಿತು. ಸ್ಕ್ಯಾನಿಂಗಾಗೆಲ್ಲ ನಾರ್ಮಲ್ ಬಂತು. ಬೇಬಿ ಹಾರ್ಟ್ ರೇಟ್ ಎಲ್ಲ ಚಲೋ ಆಯಿತು. ಹಾರ್ಟ್ ಬೀಟ್ ಚೆಕ್ ಮಾಡ್ತಾ ಇರ್ತಾರೆ, FSHR ಅಂತ ಹೇಳ್ತಾರೆ. ಅದನ್ನು ನೀವು ಚೆಕ್ ಮಾಡಿಸಿದ್ರೆ ಕನ್ಫರ್ಮ್ ಆಗಿಬಿಡುತ್ತೆ. ಅದಾದಮೇಲೆ ನೆಕ್ಸ್ಟ್ ನಿಮ್ಗೆ ಫಿಫ್ತ್ ಮಂತ್ ಒಳಗೆ ಅನಾಮಲಿ ಸ್ಕ್ಯಾನ್ ಅಂತ ಇರ್ತೈತೆ ರೀ. ಫಿಫ್ತ್ ಮಂತ್ ನನಗೆ ಅದು ಚೆಕ್ ಮಾಡಿಸಿದ್ರೆ ಅದು ಕೂಡ ನಾರ್ಮಲಾಗಿ ಬಂತು ಅಂದ್ರೆ ನಂಗೆ ಟೆನ್ಷನ್ ಆಗ್ಬಿಟ್ಟಿತ್ತು ರೀ. ಹಾಗಾಗಿ ಅವಾಗ ನಿಮ್ಮದು ಮತ್ತು ನೆಕ್ಸ್ಟ್ ಕ್ಯಾರಿ ಮಾಡ್ಬೇಕಾ ಬೇಡ ಅನ್ನೋದು ಅವಾಗ ಡಾಕ್ಟ್ರು ಹೇಳ್ತಾರೆ. ನನ್ನಲ್ಲಿ ಆ ಥರ ಏನು ಪ್ರಾಬ್ಲಮ್ ಆಗಲಿಲ್ಲ, ನಾರ್ಮಲಾಗಿ ಬಂತು. ಹಾಗಾಗಿ ನಮ್ಮ ಮತ್ತೆ ಅದು ಕಂಟಿನ್ಯೂ ಆಯಿತು ನನ್ನ pregnancy journey. ಬಟ್ ಅವಾಗೇನಂದ್ರೆ ಸ್ವಲ್ಪ ಬಾತ್ರೂಮ್ಗೆ ಹೋಗೋದು ಜಾಸ್ತಿ ಆಗಿಬಿಡ್ತೈತೆ ರೀ. ಯಾಕಂದ್ರೆ ಬ್ಲ್ಯಾಡ್ರ್ ಮೇಲೆ ಪ್ರೆಷರ್ ಬೀಳೋದ್ರಿಂದ ಆಟೋಮೆಟಿಕ್ಲಿ ನಿಮ್ಗೆ ವಾಶ್ರೂಮ್ಗೆ ಹೋಗ್ಬೇಕಂತ ಅನ್ಸುತ್ತೆ ರೀ. ಅಷ್ಟೇ. ಅದು ಬಿಟ್ಟರೆ ಬ್ಯಾಕ್ ಪೇನ್ ಅಂತೂ ಭಾಳ ಇತ್ತು. ಯಾಕಂದ್ರೆ ಬೇಬಿ ಗ್ರೋತ್ ಆಗ್ತಾ ಇರ್ತೈತಲ್ಲ ರೀ. ಇವಾಗ ನನಗೂ ಕೂಡ ಅದೇ ಥರ ಬ್ಯಾಕ್ ಪೇನ್ ಇತ್ತು. ಆಮೇಲೆ ಯಾವುದೇ ಸಪ್ಲಿಮೆಂಟ್ ಡಾಕ್ಟ್ರ್ ಕೊಟ್ಟಾರ ಅಂದರು ಫಾಲಿಕ್ ಆ್ಯಸಿಡ್ ಆಯಿತು ಅಥವಾ ನೀವು ಕ್ಯಾಲ್ಶಿಯಮ್, ಐರನ್ನು, ಮಲ್ಟಿವಿಟಮಿನ್ ಇವೇನೋ ಟ್ಯಾಬ್ಲೆಟ್ಸ್ ಕೊಟ್ಟರು ಇದನ್ನ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ಸ್ಕಿಪ್ ಮಾಡೋದ್ರಿಂದ ಬೇಬಿಗೆ ಅದಕ್ಕೆ ಬೇಕಾದ ಮಲ್ಟಿವಿಟಮಿನ್ ಆಯಿತು, ಅದಕ್ಕೆ ಕ್ಯಾಲ್ಶಿಯಮ್ ಆಯಿತು, ಐರನ್ ಬೇಕೇ ಬೇಕು ರೀ. ಅದು ನೀವು ತಗೋಲಿಲ್ಲ ಅಂದರೆ ನಿಮ್ಮ ಬಾಡಿಯಿಂದ ತೊಗೊತೈತೆ ಅಷ್ಟೇ ರೀ. ನಿಮ್ಮ ಬಾಡಿಯಿಂದ ತಗೊಂಡಾಗ ಏನಾದ್ರು ನೀವು ವೀಕ್ನೆಸ್ ಫೀಲ್ ಮಾಡ್ಕೊತೀರ. ಹಾಗಾಗಿ ಅದನ್ನು ಪ್ಲೀಸ್ ಯಾರೂ ನೆಗ್ಲೆಕ್ಟ್ ಮಾಡಬೇಡ್ರಿ ಅಂತಾರ. ನಾ ಭಾಳ ಜನ ಕೇಳಿ, ಏ ಭಾಳ ತೊಗೋಬೇಡು, ಬೇಬಿ ಫುಲ್ ಹೆಲ್ದಿಯಾಗಿ ಬೆಳಿತೈತಿ ಹಂಗೆ ಈಗ ನಮ್ಮ ಮನೆಯೊಳಗೆ ಹೇಳ್ತಾಯಿದ್ರು ಮುಂಚೆ. ನಾನಂದೆ ಆ ಥರ ಏನಿಲ್ಲ, ಇಲ್ಲ ತೊಗೋಲಿಲ್ಲ ಅಂದ್ರೆ ನಮಗೆ ವೀಕ್ನೆಸ್ ಫೀಲ್ ಆಕತಿ. ಆಮೇಲೆ ನಾಳೆ ಡಿಲಿವರಿ ಟೈಮ್ ಒಳಗೆ ನಾವು ಫುಲ್ ಸ್ಟ್ರೆಂತ್ ಇರಂಗಿಲ್ಲ ರೀ, ಹಂಗಾಗ್ಬಿಡ್ತೈತಿ. ಅದಕ್ಕೆ ಹೇಳ್ತೇನೆ ರೀ, ಯಾವ್ಯಾವ ಸಪ್ಲಿಮೆಂಟ್ ಕೊಟ್ಟಾರ ಅದನ್ನು ಟೈಮ್ ಟು ಟೈಮ್ ತೊಗೋರಿ, ಹೆಲ್ದಿಯಾಗಿ ಊಟ ಮಾಡಿರಿ, ವಾಕ್ ಮಾಡಿರಿ, ಎಕ್ಸಸೈಸ್ ಮಾಡಿರಿ ಮೈಲ್ಡಾಗಿ. ಯಾವುದೇ ಹೆವಿ ಆ್ಯಕ್ಟಿವಿಟೀಸ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ಬೊಬ್ರಿಗೆ ಹೇಳಿರ್ತಾರೆ ಕಂಪಲ್ಸರಿ ನೀವು ರೆಸ್ಟ್ ಮಾಡಿರಿ, ಹೆವಿ ವೇಟ್ ಎತ್ತಬೇಡ್ರಿ ಅಂತ ಹೇಳಿರ್ತಾರೆ. ಅಂಥವ್ರು ಮಾತ್ರ ಪ್ಲೀಸ್ ಅವಾಯ್ಡ್ ಮಾಡಿರಿ.
ಅದಾದಮೇಲೆ ನಂದು ಫಿಫ್ತ್ ಮಂತು ಮುಗೀತ್ರಿ. ಸಿಕ್ಸ್ತು ಸೆವೆಂತ್ ಆದಮೇಲೆ ನನಗೆ ಬಾಡಿ ಸ್ವೆಲ್ಲಿಂಗ್ ಚಾಲು ಆಯ್ತು ರೀ. ಫುಲ್ ಏನಂದ್ರೆ ಕಾಲೆಲ್ಲ ಬಾತ್ ಬಿಟ್ಟಿದ್ದು ರೀ. ಇಷ್ಟು ಸ್ವೆಲ್ಲಿಂಗ್ ಅಂದ್ರೆ ಇದು ಫೋಟೋ ಇದ್ದರೆ ನಿಮ್ಗೆ ಸೈಡ್ ಹಾಕಿರ್ತೇನೆ ನೋಡಿರಿ. ಇಷ್ಟು ಸ್ವೆಲ್ಲಿಂಗ್ ಅಂದ್ರೆ ನನಗೆ ನಿಜ ನಾನೇ ಗೊತ್ತಾಗ್ತದಿಲ್ಲ, ಇದು ನಾನು ಅನ್ಕೊತಾ ಇದ್ದೆ. ಅಂದ್ರೆ ಮೂಗಿಂದ ಹಿಡಿದು ಬಾಡಿ ಫುಲ್ಲೆಲ್ಲ ಸ್ವೆಲ್ಲಿಂಗ್ ಇತ್ತು ರೀ. ಆಮೇಲೆ ಅದು ಏನು ವಾಟರ್ ರಿಟೆನ್ಷನ್ ಅಂತಾರೆ ಅಷ್ಟೆ, ಅದೇನು ಫ್ಯಾಟ್ ಅಲ್ಲ ರೀ, ಒಂಥರ ನೀರು ತುಂಬ್ಕೊತತಿ ಅಂತಾರಲ್ಲ ಆ ಥರ ಇತ್ತು. ಬಟ್ ನಮ್ಗೆ ಯಾವ ಹಿಸ್ಟ್ರಿ ಇಲ್ಲ ಮನೆಯೊಳಗೆ, BP ಗಿಪಿದೇನಿಲ್ಲ. ಆದಷ್ಟು ನೀವು ಅವಾಗ ಸಾಲ್ಟ್ ಆಯಿತು, ಶುಗರ್ ಆಯಿತು ಅವಾಯ್ಡ್ ಮಾಡಿರಿ ಅಂತ ಹೇಳ್ತೇನೆ. ಆಮೇಲೆ ಅಂಥವೇನ್ರ ಇದ್ದರೂ ಕೂಡ ಅದನ್ನು ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡಿರಿ. ಡಾಕ್ಟರ್ ಏನು ಹೇಳ್ತಾರೋ ಫಾಲೋ ಮಾಡಿರಿ. ನೀವು ರೆಸ್ಟ್ ಮಾಡ್ಬೇಕಂದ್ರೆ ಕಂಪಲ್ಸರಿ ರೆಸ್ಟ್ ಮಾಡಿರಿ ಅಂತ ಹೇಳ್ತೇನೆ. ಇಷ್ಟೆಲ್ಲ ಆದಮೇಲೆ ನಂದು ಪ್ರೆಗ್ನೆನ್ಸಿ 7-8 ಕಂಪ್ಲೀಟ್ ಆದಮೇಲೆ ನಾವು ಊರಿಗೆ ಹೋಗಿದ್ದೆ. ಊರಿಗೆ ಹೋದ್ಮೇಲೆ ಏನಿಲ್ಲ ರೀ, ಆರಾಮ್ಸೆ ಎಲ್ಲರೂ ಇದ್ದರು, ಹಾಗಾಗಿ ಏನು ಟೆನ್ಷನ್ ಇರಲಿಲ್ಲ. ಥರ್ಡ್ ಟ್ರೈಮಿಸ್ಟರ್ ಒಳಗೆ ನಿಜ ಹೇಳ್ಬೇಕಂದ್ರೆ ನಿಜ ನಿದ್ದೆ ಬರೋಂಗಿಲ್ಲ ರೀ. ಯಾಕಂದ್ರೆ ಬೇಬಿ ಬೆಲ್ಲಿ ಫುಲ್ ದೊಡ್ಡದಿತ್ತು ರೀ. ಹಾಗಾಗಿ ನಾ ಯಾವ ಕಡೆ ಫ್ಲ್ಯಾಟ್ ಅಂತೂ ಮಲ್ಗಕ್ಕೆ ಹೋಗ್ಬೇಡ್ರಿ ಆದಷ್ಟು, ಯಾಕಂದ್ರೆ ಬ್ರೀದಿಂಗ್ ಪ್ರಾಬ್ಲಮ್ ಆಕತ್ತೆ ನಿಮಗೂ ಕೂಡ ಬೇಬಿ ಕೂಡ. ಅದು ಮೇನಾಗಿ ಅವು ಬ್ಲಡ್ ವೆಸಲ್ ಮೇಲೆ ಪ್ರೆಷರ್ ಬಿದ್ದು ಬೇಬಿ ಕೂಡ ಬ್ಲಡ್ ಸಪ್ಲೈ ಆಗಂಗಿಲ್ಲ ರೀ. ಹಾಗಾಗಿ ಫ್ಲ್ಯಾಟಾಗಿ ಮಲಗಬೇಡ್ರಿ. ಆದಷ್ಟು ಲ್ಯಾಟ್ರಲ್ ಸೈಡ್ ಅಂದ್ರೆ ಸೈಡ್ ಹೊಳ್ಳಿ ಮಲಗ್ರಿ. ಹಾಂ, ನೀವೊಂದು ಕಾಲಿಗೆ ಕೆಳಗೆ ಒಂದು ಪಿಲ್ಲೋ ಅಂತ ಸಪೋರ್ಟ್ ಕೊಟ್ಟಿರಿ, ಹಾಗಾದ್ರೆ ಕಂಫರ್ಟಾಗಿ ಮಲಗ್ಬೋದು ಆದಷ್ಟು ಅಂತ ಹೇಳ್ತೇನೆ. ಮತ್ತು ಮಲಗಿದಾಗ ಬೇಬಿ ಮೂಮೆಂಟ್ ಜಾಸ್ತಿ ಇರ್ತೈತೆ ರೀ. ಅವಾಗವಾಗ ಅಬ್ಸರ್ವ್ ಮಾಡ್ತಾ ಇರ್ರಿ ನೀವು. ಸೆಕೆಂಡ್ ಅವರ್ಲಿ ಫೋರ್ತ್ ಅವರ್ಲಿ ಒಂದು ಸಲ ಚೆಕ್ ಮಾಡ್ತಾ ಇರ್ರಿ. ಅದು ಕಂಪಲ್ಸರಿ ಮಾಡ್ಬೇಕು ರೀ. ಯಾಕಂದ್ರೆ ಆ ಟೈಮ್ ಪ್ರೀ ಮ್ಯಾಚೂರ್ ಬರ್ತಾವೆ ಚಾನ್ಸಸ್ ಭಾಳ ಇರ್ತವೆ. ಹಾಗಾಗಿ ಅವಾಗವಾಗ ಚೆಕ್ ಮಾಡ್ತಾ ಇದ್ದೆ ನಾನು ಕೂಡ, ನೀವು ಕೂಡ ಚೆಕ್ ಮಾಡಿರಿ. ಯಾಕಂದ್ರೆ ಕಿಕ್ ಅಂತಾರೆ ಬೇಬಿ ಮೂಮೆಂಟ್, ಅದೇನಾರ ಕಡಿಮೆ ಅನಿಸ್ತಪ್ಪ, ಅದೇನಪ್ಪ ಲೇಟಾಗಿ ಆಯಿತು ಅಥವಾ ಆಗ್ತಾನೆ ಇಲ್ಲ ಅಂದ್ರೆ ಅದನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡ್ರಿ. ಯಾರ ಹತ್ರ ತೋರಿಸ್ರಿ ಅಲ್ಲಿ ತೋರಿಸ್ರಿ ಅಂತ ಹೇಳ್ತೀನಿ. ನಿಜ ಹೇಳ್ಬೇಕಂದ್ರೆ ಯಾವಾಗ ಡೆಲಿವರಿ ಆಕತ್ತೆ ಅಂತ ಅಂದ್ಕೊಂಡಿದ್ದೆ ರೀ. ಯಾಕಂದ್ರೆ ಹೆವಿ ಹೊಟ್ಟೆ ಇತ್ತು ರೀ, ಅಷ್ಟು ದೊಡ್ಡದಿತ್ತು. ನಿಜ ಅದನ್ನ ನೋಡೋದ್ಲೆ ಒಂದು ವಂಡರ್ ಅನಿಸ್ತತ್ತು. ಆಮೇಲೆ ಕುಂದ್ರಕ್ಕಾಗಂಗಿಲ್ಲ, ಏಳಕ್ಕಾಗಲ್ಲ, ಮಲ್ಗಕ್ಕಾಗಲ್ಲ, ನಿದ್ದೆ ಬರೋಂಗಿಲ್ಲ, ಯಾವಾಗ ಡೆಲಿವರಿ ಆಕತ್ತೆ ಅಂತ ಅನ್ಕೊಂತಿರ್ತಾರೆ. ಆಮೇಲೆ ಆದರೂ ಯಾವಾಗ ಆಕತ್ತೆ, ಹೆಂಗೆ ಆಕತ್ತೆ, ನಾರ್ಮಲ್ ಸಿಸ್ರಿನ ಇವೆಲ್ಲ ಟೆನ್ಷನ್ ಇರ್ತವೆ ರೀ ಹೆಣ್ಮಕ್ಳಿಗೆ. ಆದರೂ ಅದೆಲ್ಲ ಬಿಟ್ಟು ಮೈಂಡನ್ನು ಕಾಮಾಗಿ ಇಟ್ಕೊರಿ ಅಂತ ಹೇಳ್ತೇನೆ ರೀ. ಯಾಕಂದ್ರೆ ನೀವು ಎಷ್ಟು ಟೆನ್ಷನ್ ಫ್ರೀ ಆಗ್ತೀರಿ ಅಷ್ಟು ಈಸಿಯಾಗಿ ನಿಮ್ಮ ಡೆಲಿವರಿ ಆಕತಿ. ಅದಾದಮೇಲೆ ನಂದು ಪ್ರೆಗ್ನೆನ್ಸಿ ಟೈಮ್ ಬಂತು ರೀ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರಂಗೆ ಸ್ಟ್ರೆಚ್ ಮಾರ್ಕ್ಸ್ಗಂತೂ ಬಿದ್ದ ಬಿಡ್ತವೆ. ಆ ಸ್ಟ್ರೆಚ್ ಮಾರ್ಕ್ಸ್ಗಂತೂ ನಾನು ಒಂದು ಆಯಿಲ್ ತರಿಸಿದ್ದೆ ರೀ, ಅದು ಕೂಡ ಈ ಕಡೆ ಹಾಕಿರ್ತೇನೆ, ಅದು ಚಲೋ ಇತ್ತು. ಬಟ್ ನೀವು ನಾರ್ಮಲಾಗಿ ಮನೆಯೊಳಗೆ ಅಲ್ಮಂಡ್ ಆಯಿಲ್ ಆಯಿತು ಅಥವಾ ಕೋಕೋನಟ್ ಆಯಿಲ್ ಆಯಿತು, ಅದನ್ನು ಕೂಡ ಅಪ್ಲೈ ಮಾಡಿರಿ.
ಆಮೇಲೆ ನನ್ಗೆ ಆ್ಯಕ್ಚುಲಿ ಅಂದ್ಕೊಂಡಿದ್ದೆ ನಾನು ನಾರ್ಮಲ್ ಡೆಲಿವರಿನ ಮಾಡ್ಕೊತೇನೆ ಅಂತ ನನ್ನ ತಲೆ ಒಳಗಿತ್ತು ರೀ. ಯಾಕಂದ್ರೆ ನಂದು ಹೈಟ್ ವೇಟ್ ಎಲ್ಲ ಚಲೋ ಇತ್ತು, ಹಾಗಾಗಿ ನಂದು ನಾರ್ಮಲ್ ಡೆಲಿವರಿ ಅಂತಲೇ ನಾನು ಟ್ರೈ ಮಾಡ್ತಾಯಿದ್ದೆ. ಅದೇನಾಯಿತು ಅಂದ್ರೆ ನಾರ್ಮಲ್ ಡೆಲಿವರಿ ಅಂತ ನಾನು ಅನ್ಕೊಂಡು ಎಲ್ಲ ತೋರಿಸಿದ್ವಿ ರೀ ನಾವು. Last last moment usually EDD ಅಂದ್ರೆ 9 ಮಂತ್ 9 ಡೇಸ್ ಕೊಟ್ಟಿರ್ತಾರೆ ರೀ. ಯಾವಾಗಲೂ ನಮ್ಮದು ಪ್ರೆಗ್ನೆನ್ಸಿ ಪೀರಿಯಡ್ ಏನಂದ್ರೆ 9 ಮಂತ್ 9 ಡೇಸ್ ರೀ. ನಂದು ಅದೇ ಥರನೇ ಎಲ್ಲ ಆಗಿತ್ತು. 9 ಡೇಸ್ ಆಗಿ ಮುಗ್ದಿತ್ತು ರೀ ಒಂದು 3-4 ದಿನ ಆದರೂ ವೇಟ್ ಮಾಡ್ತಾಯಿದ್ವಿ ನಾವು ನಾರ್ಮಲ್ಗೆ. ಬಟ್ ಆ ಟೈಮ್ ಒಳಗೆ ಏನಾಗ್ಬಿಡ್ತಂದ್ರೆ ನಂಗೆ ಅದು ಸೆಕೆಂಡ್ ಕೋವಿಡ್ ವೇವ್ ಬಂತು ರೀ. ಸೆಕೆಂಡ್ ಕೋವಿಡ್ ವೇವ್ ಬಂತು. ಹಂಗೆ ಆ ಟೈಮ್ ಒಳಗೆ ನನ್ಗೆ ಅಟ್ಯಾಕ್ ಆಗ್ಬಿಡ್ತು ರೀ. ಡಾಕ್ಟ್ರ್ ಏನಂದರು, ಆ ಕಡೆ ಅದು ಸ್ವಲ್ಪ ಅಷ್ಟು ದೊಡ್ಡ ಹಾಸ್ಪಿಟಲ್ ಇಲ್ಲ ರೀ ನಮ್ಮ ಊರ ಕಡೆ, ಆಗಿತ್ತು ಪ್ರೈವೇಟ್ ಹಾಸ್ಪಿಟಲ್. ಬಟ್ ಅದೇನಾಯಿತು, ಅವರು ಕಿಟ್ಟೆಲ್ಲ ಇಲ್ಲ ರೀ, ಇದು ಸಪ್ಲೈ ಇಲ್ಲ ನಮ್ಮ ಹತ್ರ, ನೀವು ಬೇರೆ ಕಡೆ ತೋರಿಸ್ರಿ ಅಂದರು. ಮತ್ತು ಇವರು ಏನಂದರು, ನೀವು ಕಿಮ್ಸ್ಗೆ ಹೋಗೋದು ಬೆಟರ್ ಹುಬ್ಳಿ ಕಡೆ ಅಂತ ಅಂದ್ರೆ, ನನ್ಗೆ ಬೇಡ ಹುಬ್ಳಿ ಕಡೆ ಬೇಡ ಅಂತ ನಾನು ಚಲೋ ಐತಿ, ಆದರೆ ನನಗೇನೋ ಭಯ ರೀ, ಯಾಕಂದ್ರೆ ದೊಡ್ಡದಾಕತ್ತಲ್ಲ ಹಾಸ್ಪಿಟಲ್, ಸುಮ್ಮನೆ ಬೇಡ ಆ ಥರ ಹೋಗಿ ಇಲ್ಲೇ ಸಣ್ಣ ಪುಟ್ಟ ಇದ್ದಲ್ಲೇ ಬೆಟರ್ ಅಂತ ಅಂದ್ಕೊಂಡು ಈ ಕಡೆ ತೋರ್ಸಕ್ಕೆ ಹೋದ್ವಿ. ನಮ್ಮ ಮುಂಡಗೋಡಲ್ಲಿ ತೋರ್ಸಕ್ಕೆ ಹೋಗಿದ್ವಿ, ಅಲ್ಲಿ ಕೂಡ ನೋಡಿದ್ರು. ಬಟ್ ಆ ಟೈಮಿಂಗ್ ಒಳಗೆ ಪಿಡಿಯಾಟ್ರಿಷನ್ ಇದ್ದಿದ್ದಿಲ್ಲ ರೀ. ಅವ್ರಂದರು ಸುಮ್ಮನೆ ಬೇಬಿ ಗಿಬಿ ರಿಸ್ಕ್ ಆಗಿ, ಯಾಕಂದ್ರೆ ಈಗ ನಂದು ನಾರ್ಮಲ್ ಡೆಲಿವರಿ ಟ್ರೈ ಮಾಡಿದ್ರು ಆಗ್ತಾ ಇರಲಿಲ್ಲ ರೀ. ಅಂದ್ರೆ ಏನು ನಾರ್ಮಲ್ ಲೇಬರ್ಗೆ ಏನು ಪೇನ್ ಬರಬೇಕು ಅದು ನನ್ಗೆ ಬರಲಿಲ್ಲ ರೀ. ಹಾಗಾಗಿ ನನ್ಗೆ ಪ್ರಾಬ್ಲಮ್ ಆಯ್ತು. ಅವ್ರೇನಂದರು, ಈಗ ನಾವಾಗಿ ಮೆಡಿಸನ್ ಕೊಟ್ಟು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡಿದ್ರು ಬೇಬಿಗೆ ತೊಂದರೆ ಆಗೋ ಚಾನ್ಸಸ್ ಐತಿ ಅಂತ ಅಂದ್ರು. ಅಂದ್ರೆ ಬೇಬಿಗೆ ಪ್ರೆಷರ್ ಬಿದ್ದಂಗೆ ಒಳಗಡೆ ಹೈಪೋಕ್ಸಿಯಾ ಆಗ್ತೈತೆ ರೀ. ಹೈಪೋಕ್ಸಿಯಾ ಅಂದ್ರೆ ಆಕ್ಸಿಜನ್ ಕಡಿಮೆ ಆಗಿ ಬ್ರೀದಿಂಗ ಪ್ರಾಬ್ಲಮ್ ಆಗ್ಬೋದು. ಆಮೇಲೆ ಬೇಬಿ ಕ್ರಾಯಲ್ಲಿ ಅಂದ್ರೆ ನೋಡಾಕ ಪಿಡಿಯಾಟ್ರಿಷನ್ ಬೇಕಂದ್ರು. ಹಾಗಾಗಿ ಸುಮ್ಮನೆ ರಿಸ್ಕ್ ಅಲ್ರಿ, ಬೇಡ ಬೇಡ ಅಂತ ನಾವು ಹುಬ್ಳಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಕಿಮ್ಸ್ ಬೇಡ, ಯಾಕಂದ್ರೆ ದೊಡ್ಡದಾಗತ್ತೆ ಹಾಸ್ಪಿಟಲ್, ಭಾಳ ಜನ ಇರ್ತಾರೆ, ಸುಮ್ಮನೆ ನನಗೆ ಅಲ್ಲಿ ಹೋಗೋಕೆ ಇಷ್ಟ ಇಲ್ಲ ಅಂತ ನಾನು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ನನಗೂ ಗೊತ್ತಿರೋರು ಇದ್ರು ಎಲ್ಲರೂ. ಹಾಗಾಗಿ ಆ ಟೈಮ್ ಏನಾಯಿತು, ನಂದು ಡೆಲಿವರಿಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ನಾನು ಅಂದ್ಕೊಂಡಂಗೆ ನಿಜ ಹೇಳ್ತೇನೆ ರೀ, ನಾರ್ಮಲ್ ಡೆಲಿವರಿ ಆಗಲಿಲ್ಲ, C-ಸೆಕ್ಷನ್ ಆಯ್ತು ನಂದು. ಬಟ್ ಒಂದು ಹೆಲ್ದಿ ಬೇಬಿ ಬಂತಲ್ರಿ, ಅಷ್ಟು ಸಾಕು ರೀ. ಇವಾಗಿನ ಕಾಲೊಳಗೆ ಎಲ್ಲರೂ ಹೈಬ್ರಿಡ್ ಇದ್ದಂಗೆ ರೀ ನಾವು. ಏನಂತಾರೆ ರೀ, ಎಲ್ಲ ನಾವು ತಿನ್ನೋದು ಹೈಬ್ರಿಡ್ ಆಗೈತಿ ಫುಡ್. ಹಾಗಾಗಿ ನಾವು ನಾರ್ಮಲ್ ಡೆಲಿವರಿಗೆ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಯಾಕಂದ್ರೆ ಇವಾಗ 2 ಬೇಬಿ ಸಾಕು ಅಂತ ಇದ್ದೇವೆ, ಸುಮ್ಮನೆ ಅದಕ್ಕೆಲ್ಲ ಈ ಥರ ರಿಸ್ಕ್ ತೊಗೊಂಡು ಅದು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂದ್ರೆ ಸರಿಯಾಗಲ್ಲ ರೀ. ಯಾಕಂದ್ರೆ ಆ pregnancy journey ಯಾರು ಫೇಸ್ ಮಾಡ್ತಾರೆ ಅವ್ರಿಗೆ ಅದು ಗೊತ್ತು ರೀ ಅದು. ಹಾಗಾಗಿ ನಾನು ಅಂದ್ಕೊಂಡೆ ಬೇಡ ಬೇಡ, ಸಿ ಸೆಕ್ಷನ್ ಅಲ್ಲ ಮಾಡಿಸ್ಕೊಳೋಣ ಅಂದು ಸಿ ಸೆಕ್ಷನ್ ಮಾಡಿಸ್ಕೊಂಡೆ. ನಿಜ ಹೇಳ್ತೇನೆ, ಹೆಲ್ದಿ ಬೇಬಿ ಆರಾಮ್ಸೆ ಬಂತು, ಏನೂ ತೊಂದರೆ ಆಗಿಲ್ಲ. ಸಿ ಸೆಕ್ಷನ್ ಅಂದ್ರೆ ದೊಡ್ಡದಾಗಿ ಟೆನ್ಷನ್ ಮಾಡ್ಕೋಬೇಡ್ರಿ ಯಾರು. ಇದ್ರ ಬಗ್ಗೆ ಬೇಕಾದ್ರೆ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೇನೆ. ನಾರ್ಮಲ್ ಡೆಲಿವರಿ ಅಥವಾ ಸಿ ಸೆಕ್ಷನ್ ಡೆಲಿವರಿ ಬಗ್ಗೆ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ ರೀ. I hope ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊತೇನೆ ರೀ. ಮತ್ತು ಏನಾದರೂ ಈ ವಿಡಿಯೋ ಒಳಗೆ ಮಿಸ್ ಮಾಡಿದ್ರೆ, ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಅಲ್ಲಿವರೆಗೂ ಮತ್ತೆ ಸಿಗ್ತೇನೆ ರೀ. ಇದ್ರಕ್ಕಿಂತ ಚಲೋ ವಿಡಿಯೋ ಆಫ್ಟರ್ ಡೆಲಿವರಿದೂ ಕೂಡ ವಿಡಿಯೋನ ಶೇರ್ ಮಾಡ್ತೇನೆ. ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.